ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ನನಗೆ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ನಾನು. ಪೂಜೆ ಮುಗಿಸ್ಕೊಂಡು ಇರೋ ಕೆಲಸಗಳೆಲ್ಲ ಸ್ವಲ್ಪ ಮುಗಿಸ್ಕೊಂಡಿದ್ದೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ನಮ್ಮ ಯಜಮಾನ್ರು ನಾನು ಹೊರಗಡೆ ಹೋಗಬೇಕಾಗಿತ್ತು. ಅಂದರೆ ನಮ್ಮ ಯಜಮಾನ್ರಿಗೆ ಮೂರ್ನಾಲ್ಕು ದಿನದಿಂದ ಹುಷಾರಿರಲಿಲ್ಲ. ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ರು, ತೋರಿಸ್ಕೊಂಡು ಬರ್ತಾಯಿದ್ರು. ಬಟ್ ಯಾಕೋ ಸರಿ ಹೋಗಿರಲಿಲ್ಲ ಅವ್ರಿಗೆ. ಅದಕ್ಕೆ ಗುರುವಾರ ಅವ್ರಿಗೂ ರಜೆ ಇತ್ತು, ಮನೇಲೇ ಇದ್ದರು. ನಾನೂ ಜೊತೆಗೆ ಹೋಗಿ ಬಂದುಬಿಡೋಣ, ಒಬ್ಬರನ್ನೇ ಕಳ್ಸೋದು ಬೇಡ ಹಾಸ್ಪಿಟ್ಲಿಗೆ, ತುಂಬ ಸುಸ್ತು ಬೇರೆ ಆಗ್ತಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಬ್ಬರನ್ನೇ ಹೆಂಗೆ ಕಳಿಸೋದು ಅಂತಂದು ಹೇಳ್ಬಿಟ್ಟು ನಾನು ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರ ಜೊತೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಸಾಮಾನ್ಯವಾಗಿ ಅವರು ಯಾವ ವೀಡಿಯೋದಲ್ಲೂ ಬರೋದಿಲ್ಲ, ಕಾಣಿಸ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ ಅವರು. ಸೊ ನಾನು ಸುಮ್ಮನೆ ಹಂಗೆ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡಿ, ಹಾಸ್ಪಿಟ್ಲಿಗೆ ಹೋಗಿ ಬರೋವಾಗ ನನಗೆ ಗೊತ್ತಿರೋರೊಬ್ಬರು ಅವ್ರ ಮರದಲ್ಲೇ ಚೇಪೆಕಾಯಿ ಬೆಳೆದಿದ್ದಂತೆ. ಅಂದರೆ ಬೆಂಗಳೂರಲ್ಲೆಲ್ಲ ಇದನ್ನು ಚೇಪೆಕಾಯಿ ಅಂತ ಕರೀತಾರೆ, ನಮ್ಮೂರ ಕಡೆ ಎಲ್ಲ ಪ್ಯಾರ್ಲಕಾಯಿ, ಪ್ಯಾರ್ಲಹಣ್ಣು ಆ ಥರ ಕರೆಯೋದಿದು. ಬೆಂಗಳೂರಲ್ಲೆಲ್ಲ ಚೇಪೆಹಣ್ಣು, ಚೇಪೆಕಾಯಿ ಅಂತ ಕರೀತಾರೆ. ಅದನ್ನು ಕೊಟ್ಟಿದ್ದರು, ಒಂದು ಐದರಿಂದ ಆರು ಹಣ್ಣು ಕೊಟ್ಟಿದ್ದರು. ನೋಡಿ, ತುಂಬ ಚೆನ್ನಾಗಿ ಹಣ್ಣಾಗಿತ್ತು. ಶುಗರ್ ಪೇಷಂಟ್ಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಈ ಹಣ್ಣು, ಚೇಪೆ ಹಣ್ಣು ಅಂದರೆ ಪ್ಯಾರ್ಲಹಣ್ಣು. ಅದಕ್ಕೋಸ್ಕರ ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನನ್ನ ಮಗ ಮಿಲ್ಕ್ ಶೇಕ್ ಮಾಡಿಕೊಡು, ಇದ್ರದ್ದು ಬೀಜ ಇರುತ್ತೆ ಅಲ್ವಾ, ತುಂಬ ಗಟ್ಟಿ ಇರುತ್ತೆ, ತಿನ್ನೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ತುಂಬ ಹಣ್ಣಾಗ್ಬಿಟ್ಟಿತ್ತು, ತುಂಬ ಟೇಸ್ಟ್ ಇತ್ತು. ನೋಡಿ, ಎಲ್ಲ ಹೆಚ್ಕೋತಾ ಇದ್ದೀನಿ ಮಿಲ್ಕ್ ಶೇಕ್ ಮಾಡಬೇಕು ಅಂತ. ತುಂಬ ಗಟ್ಟಿ ಇರುತ್ತೆ ಇದು ಬೀಜ, ಅಗದ್ರೂ ಅದು ಅಲ್ಲಲ್ಲೆಲ್ಲ ಹೋಗಿ ಸಿಕ್ಕಾಕೊಂಡ್ಬಿಡುತ್ತೆ, ತಿನ್ನೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಬಿಸಿಲು ತುಂಬ ಬಿಸಿಲಿತ್ತಲ್ವ ನೋಡಿ, ನನ್ನ ಮಗನೂ ಮನೇಲಿದ್ನಲ್ಲ, ಮಾಡಿಕೊಡು ನನಗಿದು ಮಿಲ್ಕ್ ಶೇಕ್ ಥರ ಮಾಡಿಕೊಡು, ಎಲ್ಲರಿಗೂ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಮಾಡಿಸ್ಕೊತಾ ಇದ್ದಾನೆ. ನಾವು ಹಾಸ್ಪಿಟ್ಲಿಂದ ಬಂದಮೇಲೆ ನೋಡಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡು. ತುಂಬ ಹಣ್ಣಾಗಿತ್ತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣದು, ತುಂಬ ಚೆನ್ನಾಗಿ ಕಲರ್ ಇದೆ, ತುಂಬ ಚೆನ್ನಾಗಿ ಹಣ್ಣಾಗಿದೆ. ನೋಡಿ, ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಆ ಹಣ್ಣಿಗೆನೆ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಲು ಹಾಕೋತಾ ಇದ್ದೀನಿ. ನೀರು ಹಾಕಿದ್ರೆ ಚೆನ್ನಾಗಿರೋದಿಲ್ಲ ಅಂತಂದು ಹೇಳ್ಬಿಟ್ಟು ಹಾಲು ಹಾಕಿ ಎಷ್ಟು ಸಾಕಾಗುತ್ತೆ ಅದಕ್ಕೆ ಅಷ್ಟು ಹಾಲು ಹಾಕ್ಕೊಂಡು ಮಿಕ್ಸಿಗೆ ಹಾಕೋತಾ ಇದ್ದೀನಿ ನಾನು. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಕಲರ್. ನಾವು ಯಾವುದು ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಕಲರು. ಶುಗರ್ ಪೇಷಂಟ್ಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಇದು. ಅದಕ್ಕೋಸ್ಕರ ಹೆಂಗೋ ಮನೇಲಿ ಕೊಟ್ಟಿದ್ರಲ್ವ ಹಣ್ಣುಗಳು, ಅವ್ರ ಮರದಲ್ಲೇ ಬೆಳೆದಿದ್ದಂತೆ ಇದು. ನೋಡಿ ಎಷ್ಟು ಬೀಜಗಳು ಬಂದಿದೆ, ಇಷ್ಟು ಬೀಜ ಬಂದಿದೆ. ತುಂಬ ಗಟ್ಟಿ ಇರುತ್ತೆ ಇದು, ಕಡಿದ್ರೂ ಅಲ್ಲೆಲ್ಲ ನೋವು ಬಂದ್ಬಿಡುತ್ತೆ, ಅಷ್ಟು ಗಟ್ಟಿ ಇರುತ್ತೆ. ಅದಕ್ಕೋಸ್ಕರನೇ ಈ ಥರ ಮಿಕ್ಸಿಲಿ ಮಾಡ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಕಡಿಮೆ ಆಗಿತ್ತು, ಅದಕ್ಕೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ನೋಡಿ ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಹಾಲು ಸಕ್ಕರೆ ಮತ್ತು ಆ ಚೇಪೆಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸೋಸ್ಕೊಂಡು ನೋಡಿ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ಈ ಥರ ಬಂದಿದೆ ಕಲರೆಲ್ಲನೂ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಅವನು ಐಸ್ ಹಾಕ್ಕೊಂಡ, ಬಟ್ ನನಗೆ ಐಸೆಲ್ಲ ಬೇಡ ಅಂತೇಳ್ಬಿಟ್ಟು ನಾನು ಐಸೆಲ್ಲ ಯೂಸ್ ಮಾಡಲಿಲ್ಲ. ಅವನು ಒಬ್ನಿಗೆ ಮಾತ್ರ ಐಸ್ ಹಾಕ್ಬಿಟ್ಟು ಕೊಟ್ಟಿದ್ದೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಅವ್ನಿಗೆ ಈ ಥರ ಎಲ್ಲ ಮಾಡ್ಕೊಂಡು ಕುಡಿಬೇಕು ಅಂದರೆ ತುಂಬ ಇಷ್ಟ ನನ್ನ ಮಗನಿಗೆ. ಏನಾದರೂ ಒಂದೊಂದು ಮಾಡ್ತಿರ್ತಾನೆ, ಮನೇಲಿರ್ತಾನಲ್ವ ಇವಾಗ ರಜೆ ಬೇರೆ ಇದೆಯಲ್ಲ, ಏನಾದರೂ ಒಂದೊಂದು ಮಾಡ್ತಾ ಇರ್ತಾನೆ, ಮನೇಲಿ ಸುಮ್ಮನೆ ಇರೋದೇ ಇಲ್ಲ. ನನಗೂ ಕೆಲಸ ಕೊಡ್ತಾ ಇರ್ತಾನೆ, ಅದು ಮಾಡಿಕೊಡು ಇದು ಮಾಡಿಕೊಡು. ಮಕ್ಕಳೇ ಅಷ್ಟು ಅನಿಸುತ್ತೆ ಎಲ್ಲ ಮಕ್ಕಳು. ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅವನಂತೂ ತುಂಬ ಇಷ್ಟಪಟ್ಕೊಂಡು ಕುಡ್ದ ನನ್ನ ಮಗ. ನೋಡಿ ನಾನು ನನ್ನ ಯಜಮಾನ್ರು ಏನು ಐಸ್ ಹಾಕ್ಕೊಳ್ಳಿಲ್ಲ, ಹಂಗೆ ಕುಡ್ಕೊಂಡ್ವಿ. ನನ್ನ ಮಗ ಮಾತ್ರ ಐಸ್ ಹಾಕ್ಕೊಂಡು ಕುಡ್ದ, ತುಂಬ ಚೆನ್ನಾಗಿದೆ ಅಂತ ಖುಷಿ ಪಟ್ಕೊಂಡು ಕುಡ್ದ ನನ್ನ ಮಗ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಹಣ್ಣುಗಳೆಲ್ಲ ಸಿಕ್ಕಿದ್ರೆ ಪೇರ್ಲಹಣ್ಣು ಮಕ್ಳಿಗೆ ಮಾಡಿಕೊಡಿ, ಇಷ್ಟಪಟ್ಕೊಂಡು ಕುಡಿತಾರೆ. So thank you friends.